ಓಂ ಶ್ರೀ ದುರ್ಗಾಯ ನಮಃ. ಇವಾಗಿನ ವಿಚಾರ, ದೇವರಿಗೆ ಚಿನ್ನಾಭರಣ ಎಲ್ಲ ಹಾಕ್ತಾರೆ ಯಾಕೆ ಗೊತ್ತಾ? ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಕೆಲವರು ವಿಡಿಯೋದಲ್ಲಿ ಮೆಸೇಜ್ ಮಾಡಿದ್ರಿ ಕೂಡ. ಹೌದು, ದೇವರಿಗೆ ಬರೀ ಚಿನ್ನಾಭರಣ ಒಂದೇ ಅಲ್ಲ, ದುಡ್ಡು ಹಾಕ್ತಾರೆ, ದುಡ್ಡಿನ ಸರ ಮಾಡಿ ಹಾಕ್ತಾರೆ, ಮತ್ತು ಬೆಳ್ಳಿ ಹಾಕ್ತಾರೆ, ಬೆಳ್ಳಿ ಸರ ಮಾಡಿ ಹಾಕ್ತಾರೆ. ಪ್ರೀತಿಯಿಂದ ಅನ್ನ ಕೊಡ್ತಾರೆ, ಮೊಸರು ಕೊಡ್ತಾರೆ, ಹಾಲು ಕೊಡ್ತಾರೆ. ನಾನು ಕೆಲವು ನೋ ಕಡೆ ನೋಡಿದ್ದೀನಿ, ಉಪ್ಪು ಉಪ್ಪು ತಗೊಂಡೋಗಿ ಸುರಿದಿದ್ದಾರೆ ದೇವರ ಕಾಲ ಬುಡ. ಅಯ್ಯೋ, ಇದೇನಪ್ಪ ಇದು? ನನಗೆ ತಮಿಳ್ನಾಡಿಗೆ ಹೋದಾಗ ಒಂದು ದೇವಸ್ಥಾನದಲ್ಲಿ ಉಪ್ಪು ತಗೊಂಡೋಗಿ ದೇವರ ಕಾಲು ಬುಡದಲ್ಲಿ ಸುರಿದಿದ್ದಾರೆ. ಸರಿ, ಅಮ್ಮನವರ ಅಮ್ಮನವರ ಮುಂದೆ ಒಂದೊಂಥರ ವಿಚಿತ್ರವಾಗಿ. ಆಮೇಲೆ ದೇವರಿಗೆ ಸೀರೆ ಕೊಡ್ತಾರೆ, ಕೆಲವರು ಬಟ್ಟೆ ಕೊಡ್ತಾರೆ, ಕೆಲವರು ಬಳೆ ಕೊಡ್ತಾರೆ, ಕೆಲವರು ಆ ಗಾಜಿನ ಬಳೆ ಕೊಡ್ತಾರೆ. ಅದೆಲ್ಲಾದರೂ ಒಡೆದ್ರೆ ಮತ್ತೆ ಕೈಗೆ ತಾಗ್ತಂದರೆ ನಮಗೆ ರಕ್ತ ಬರೋದು, ಸರಿನಾ? ಹೀಗೆಲ್ಲ ಕೊಡ್ತಾರೆ, ಬರೀ ಚಿನ್ನಾಭರಣ ಮಾತ್ರ ಅಲ್ಲ, ಸರಿ. ಈಗ ಚಿನ್ನಾಭರಣ ಅಂದ ಕೂಡಲೇ ರೇಟ್ ಜಾಸ್ತಿ ಅಲ್ವಾ? ಹೌದು ವೀಕ್ಷಕರೇ, ಚಿನ್ನಾಭರಣ ಯಾವುದರಿಂದ ಮಾಡ್ತಾರೆ? ಭೂಮಿ ಅಡಿಗಿಂದ ಕಬ್ಬಿಣ, ಬೆಳ್ಳಿ, ಚಿನ್ನ ಎಲ್ಲ ಮಿಕ್ಸ್ ಆಗಿ ಬರ್ತದೆ. ಏನು ಆ ಅದಿರನ್ನ ತೆಗೆದಾಗ ಅಲ್ವಾ, ಮ್ಯಾಂಗ್ನೀಸ್ ಮ್ಯಾಂಗ್ನೀಸ್ ಏನು ಹೌದು, ಮ್ಯಾಂಗ್ನೀಸ್ನ ತೆಗೆದಾಗ ಕಲ್ಲಲ್ಲಿ ಕಲ್ಲೊಳಗೆ ಇರುವಂಥದ್ದು ಎಲ್ಲ ಮಿಶ್ರಣ ಆಗಿ ಬರ್ತದೆ, ಅದರಲ್ಲಿ ಚಿನ್ನ ಮಾಡ್ತಾರೆ. ಮತ್ತು ಇದರಲ್ಲಾಗ ಸ್ವಲ್ಪ ತಗೊಳ್ತೇನೆ ವಿಷಯನ ವಿಷಯನ. ಹೌದು, ಎಲ್ಲ ಜನ ಚಿನ್ನಕ್ಕೆ ಮೊರೆ ಬಿದ್ದಿದ್ದಾರೆ. ಚಿನ್ನದ ರೇಟ್ ಜಾಸ್ತಿ ಅಂದರೆ ಚಿನ್ನ ಹಾಕೊಳ್ಳೋದು, ಬೆಳ್ಳಿ ಹಾಕೊಳ್ಳೋದು. ನಂದು ಹೇಳ, ನಾವಿಲ್ಲಿ ಗ್ರಹಿಸಬೇಕು. ನೋಡೋಕ್ಕೆ ಚೆನ್ನಾಗಿಲ್ಲ ಅಂದ್ರೂ ಚಿನ್ನ, ರೇಷ್ಮೆ ಸೀರೆ ಎಷ್ಟೆಷ್ಟು ದುಡ್ಡು ಖರ್ಚು ಮಾಡಿ ಏನೇನೋ ಹಾಕೊಂಡು ಬಂದುಬಿಡ್ತಾರೆ, ಸರಿನಾ? ಅವರನ್ನು ನೋಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಅವ್ರ ಬಟ್ಟೆನಾದರೂ ನೋಡ್ಕೊಳ್ಳಿ ಅಂತ ಇರ್ಬೋದೇನೋ ಗೊತ್ತಿಲ್ಲ, ಅವ್ರವ್ರ ಇಷ್ಟಪ್ಪ, ನಾನೇನು ಹೇಳಲ್ಲ. ನಮಗೆ ಚಿನ್ನ, ಆಭರಣ, ದುಡ್ಡು, ಆಸ್ತಿ ಏನೇ ಇದ್ರೂ ನಮ್ಮ ದೇಹದ ಸೌಂದರ್ಯ, ನಮ್ಮ ಮುಖದಲ್ಲಿ ನಮ್ಮ ಮುಖದಲ್ಲೇ ಚಿನ್ನದ ಕಳೆ, ನಮ್ಮ ಕಣ್ಣಲ್ಲೇ ವಜ್ರದ ತೇಜಸ್ಸು, ನಮ್ಮ ಮೈಕಟ್ಟಲ್ಲೇ ಬೆಳ್ಳಿಯ ಆಭರಣ, ಸರಿನಾ?
ಎಲ್ಲ ನಮ್ಮ ದೇಹದಲ್ಲಿ, ನಮ್ಮ ಕಣ್ಣಲ್ಲಿ, ನಮ್ಮ ಆಕಾರದಲ್ಲಿ, ನಮ್ಮ ಮನಸ್ಥಿತಿಯಲ್ಲಿ, ನಮ್ಮ ಮಾತಲ್ಲಿ, ನಮ್ಮ ಮಾತೇ ಒಂದು ಮುತ್ತು. ಹೀಗೆ ಇರಬೇಕು ಬಿಟ್ಟರೆ ಚಿನ್ನಾಭರಣ ವಜ್ರ ಎಲ್ಲ ನಮ್ಮಲ್ಲಿ. ನಾನೇನು ಹಾಕ್ಕೊಂಡಿಲ್ಲ, ನನ್ನ ಹತ್ರ ತಗೊಳ್ಳೋಕ್ಕಾಗಲ್ಲ ಅಂತಲ್ಲ ವೀಕ್ಷಕರೇ. ನಾನು ಮನಸ್ಸು ಮಾಡಿದ್ರೆ ನಾನು ಒಂದು ಲಕ್ಷ ರೂಪಾಯಿ ಚಿನ್ನ ಸರ ಮಾಡಿ ಹಾಕೊಂಡ್ಬಿಡ್ತೀನಿ, ಹಾಕ್ಕೊಳ್ಳೋಕ್ಕಾಗಲ್ಲ ಅಂತೇನಿಲ್ಲ. ನನ್ನ ಹತ್ರನೂ ರುದ್ರಾಕ್ಷಿ ಇದೆ, ನಾನು ಬೆಳ್ಳಿಯಲ್ಲಿ ಕಟ್ಸ್ಬೋದಿತ್ತು, ನಾನು ಚಿನ್ನದಲ್ಲೇ ಕಟ್ಸ್ಬೋದಿತ್ತು, ಸರಿನಾ? ಆಗಲ್ಲ ಅಂತೇನಿಲ್ಲ. ಆದರೆ ನನಗೆ ಇಂಟ್ರೆಸ್ಟ್ ಇಲ್ಲ ಅದು, ಅದೇ ಅದಕ್ಕೋಸ್ಕರ ನಾನು ಹಾಕೊಂಡಿಲ್ಲ. ನನ್ನ ಯಾಕೆ ವಿಚಾರ ತಗೊಂಡೆ ಅಂದರೆ, ಸರಿನಾ? ಹೇಳಿ, ಯಾಕೆ ಇಂಟ್ರೆಸ್ಟ್ ಬರಬೇಕು ಚಿನ್ನದ ಮೇಲೆ, ಬೆಳ್ಳಿ ಮೇಲೆ ಯಾಕೆ ಇಂಟ್ರೆಸ್ಟ್ ಬರಬೇಕು, ವಜ್ರದ ಮೇಲೆ ಯಾಕೆ ಇಂಟ್ರೆಸ್ಟ್ ಬರಬೇಕು ನಮಗೆ? ನಿಜವಾಗ್ಲೂ ಯಾವ ದೇವರು ಕೇಳಲ್ಲ ವೀಕ್ಷಕರೇ, ಚಿನ್ನಾಭರಣ ಹಾಕಿ ನನಗೆ, ಬೆಳ್ಳಿ ಹಾಕಿ, ವಜ್ರ ಹಾಕಿ ಅಂತ. ಇವ್ರು ತಗೊಂಡು ಹಾಕೋದು, ಆಮೇಲೆ ಸರ್ಕಾರದವರು ಅದನ್ನು ಅಡ ಇಟ್ಟು ದುಡ್ಡು ತಗೊಂಡು ಜನರಿಗೆ ಆ ಸಹಾಯ ಈ ಸಹಾಯ ಅಂತ ಮಾಡೋದು. ಎಲ್ಲ ಬಳಸ್ಕೋತಾರೆ ಅದನ್ನು ಜನಗಳೇ. ಜನಗಳು ಚಿನ್ನಾಭರಣ ಹಾಕೋದು ಯಾಕೆ ಅಂದರೆ, ದೊರೆಸ್ವಾಮಿ ಅವರು ಕೇಳಿದ್ರಿ, ಚೆನ್ನ ಚಿನ್ನಾಭರಣ ದೇವರು ಯಾಕೆ ಹಾಕ್ತಾರೆ ಅಂತ. ಪ್ರೀತಿಯಿಂದ ಹಾಕೋದು, ಚಿನ್ನಾಭರಣ ಅಂತಲ್ಲ, ಉಪ್ಪು ಅದು ಇದು, ಆ ಖಡ್ಗ ತ್ರಿಶೂಲ ಏನೇನೋ ದೇವರಿಗೆ ಪ್ರೀತಿಯಿಂದ ಕೊಡುವಂಥದ್ದು. ಆಹಾರದಲ್ಲೂ ಆಗಿರ್ಬೋದು, ಚಿನ್ನದಲ್ಲೂ ಆಗಿರ್ಬೋದು, ವಜ್ರದಲ್ಲೂ ಆಗಿರ್ಬೋದು, ಬೆಳ್ಳಿಯಲ್ಲೂ ಆಗ್ಬೋದು. ಕೆಲವರು ವಜ್ರದಲ್ಲೂ ಕೊಡ್ತಾರೆ ಅಲ್ವಾ? ಮೊದಲೆಲ್ಲ ದೇವ್ರ ಮೂರ್ತಿನೇ ಮಾಡಿಸ್ತಾ ಇರಲಿಲ್ಲ, ಎಲ್ಲ ದೇವರನ್ನು ಮನಸ್ಸೊಳಗೆ ಪೂಜೆ ಮಾಡ್ತಾ ದೈವಶಕ್ತಿಯನ್ನು ಸಿದ್ಧಿ ಮಾಡ್ಕೊತ ಸಿದ್ಧಿ ಸಾಧಕರೇ ಇರ್ತಾಯಿದ್ರು. ಇವಾಗ ಹಾಗಲ್ಲ, ಸಿದ್ಧಿ ಸಾಧಕರು ಕಡಿಮೆ ಆಗ್ತಾ ಹೋದರು, ದೇವಸ್ಥಾನ ಜಾಸ್ತಿ ಆಗ್ತಾ ಹೋಯಿತು. ಬಿಸ್ನೆಸ್ ಕೂಡ ಹಾಗೆ ತುಂಬ ಚೆನ್ನಾಗಿ ನಡೀತಾ ಇದೆ. ದೇವಸ್ಥಾನದಲ್ಲಿ ಎಂಥ ಬಿಸ್ನೆಸ್ ಗೊತ್ತಾ ನಿಮಗೆ? ಕೆಲವು ದೇವಸ್ಥಾನಗಳಿಗೆ ಹೋದರೆ ಮುನ್ನೂರು ರೂಪಾಯಿ ಚಾರ್ಜು, ಆರುನೂರು ರೂಪಾಯಿ ಚಾರ್ಜು. ಅದು ಕೊಟ್ರೂ ಎಷ್ಟೋ ಹೊತ್ತು ವೇಟ್ ಮಾಡ್ಬೇಕು. ಮತ್ತೆ ಅದು ಕೊಟ್ಟಿಲ್ಲ ಅಂದರೆ ಮುಗೀತು, ಸಾಯಂಕಾಲದವರೆಗೂ ವೇಟ್ ಮಾಡ್ಬೇಕು ಕೆಲವರು ದೇವ್ರ ದರ್ಶನ ಮಾಡಬೇಕಂದ್ರೆ. ಏನಪ್ಪ ಜನರ ಮನಸ್ಥಿತಿ, ಹೊಸ ಜನ್ರೇಷನ್ನು, ಇನ್ನೂ ಏನೇನು ನೋಡಬೇಕು ಅಂತ ಗೊತ್ತಿಲ್ಲ. ನೋಡ್ತಾ ಇರೋದು, ಆದರೆ ನಾವು ಮಾಡೋದು ಮಾಡ್ತಾನೇ ಇರೋದು. ಯಾಕಂದರೆ ನಮಗೆ ನೆಮ್ಮದಿ ಮುಖ್ಯ, ನಮಗೆ ಶಾಂತತೆ ಮುಖ್ಯ, ನಮಗೆ ಸಿದ್ಧಿ ಸಾಧನೆ ಕೂಡ ಮುಖ್ಯ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ಜೈ ಶ್ರೀ ದುರ್ಗಾಂಬ.